ಮತ್ತು ಜೀವನ ಇದು ಅತ್ಯಂತ ರಹಸ್ಯಪೂರ್ಣ ಈ ಇಡೀ ವಿಶ್ವ ಇದು ಅತ್ಯಂತ ರಹಸ್ಯಮಯವಾಗಿರುವಂಥದ್ದು ಈ ವಿಶ್ವದ ಜೀವನದ ಆಳ ಅಗಲ ಅಂತ್ಯಗಳನ್ನು ಅರಿಯುವುದಕ್ಕೆ ಮನುಷ್ಯನ ಜೀವನ ಬಹಳ ಸಣ್ಣದು ಮತ್ತು ಮನುಷ್ಯನ ಆಯುಷ್ಯವೂ ಬಹಳ ಕಡಿಮೆ ಎಷ್ಟು ಜನ ವಾಸ್ಕೋಡಗಾಮನಂಥವ್ರು ಕೋಲಂಬಸ್ಸನಂಥ ಜಲಯಾತ್ರಿಗಳು ಬಂದರೂ ಸಹಿತ ಸಮುದ್ರದ ಆಳ ಅಗಲ ಅರಿಲಿಕ್ಕಾಗ್ತದೇನು ಎಷ್ಟು ಜನ ನೀಲ ಆರ್ಮ್ ಸ್ಟ್ರಾಂಗ್ ರಾಕೇಶ್ ಶರ್ಮಾನಂಥವ್ರು ಬಂದರೂ ಸಹಿತ ಆಕಾಶದ ಆಳ ಅಗಲಗಳನ್ನು